ಅಲ್ಲ ಕಣ್ಸಾಕಮ್ಮ, ನೀನು ಇಷ್ಟು ದಿವಸ ದುಡ್ದಿದ್ದಲ್ಲ, ಆ ದುಡ್ಡಲ್ಲಿ ಏನು ಮಾಡಿದೆ? ಯವ್ವ, ನನ್ನ ಕತೆಯ ಯಾಕೆ ಕೇಳಿ? ಯವ್ವ, ಅವೆಲ್ಲ ದೊಡ್ಡ ಕತೆ ಬಿಡು, ಈಗ ಯಾಕೆ? ಸರಿ, ಹಿಂದ್ಲ ಕತೆ ಬಿಡು, ಮುಂದಿನ ಕತೆ ಹೆಂಗೆ, ಏನು ಮಾಡ್ತಿ? ಅತ್ತಮ್ಮ, ಮುಂದಿನ ಕತೆ ನಾನು ಹೇಳ್ತೀನಿ. ಏನು ಎಲ್ಲ ಹೆಂಗಸ್ರು ಮನ್ ತುಂಬ ಹೆಂಗಸ್ರು ಸೇರ್ಕೊಂಡಿದ್ದೀರಿ ಅಂತ ಹೇಳ್ಬಿಟ್ಟು ಹಿತ್ಲಲ್ಲಿ ಬಂದು ಅಲ್ಟಾಡ್ಕೊಂಡು ಕುತ್ಕೊಬಿಟ್ರೆ, ಮನೆ ಬಾಗ್ಲು ತೆಗ್ದ್ಬಿಟ್ಟು ಬಂದಿದ್ದೀರಲ್ಲ, ಯಾರು ಬಂದರೆ ಹೋದ್ರೆ? ಅಯ್ಯೋ ರೀ, ಸಿದ್ದಪ್ಪನ ಮಗಳು ಅಲ್ಲೇ ಆಡ್ತಾ ಇದ್ಲು, ಅದಕ್ಕೆ ಅವಳನ್ನ ಬಿಟ್ಬಿಟ್ಟು ಬಂದು. ಅಯ್ಯೋ ಹಾಳು ಬಸ್ತಿ ಹುಡುಗಿ, ಹೇಳಲಿಲ್ಲ ಕೇಳಿ ಹೊಂಟೋಗಳೇನೋ. ಏ ಇಲ್ಲ ಇಲ್ಲ, ತಮಾಷೆ ಮಾಡಿದೆ. ಹುಡುಗಿ ಅಲ್ಲೇ ಆಡ್ತಾ ಕೂತಿದ್ಲು, ನಿಮ್ಮನ್ನೆಲ್ಲ ಎಲ್ಲಿ ಅಂತ ಕೇಳಿದ್ದಕ್ಕೆ ಅವಳೇ ಹೇಳಿದ್ದು. ಆ ಒಮ್ಮನಿಗೆ ಸೇರ್ಸ್ಕೊಡ್ಬೇಕಾಯ್ತು ಸಿದ್ದಪ್ಪನ ಎಂಟ್ರನ್ನ, ಸರಿಯಾಗಿರೋದು ಮಹಿಳಾ ಸಂಘ. ಇಲ್ಲ ಒಂದು ಸಂಘದಷ್ಟು ಜನ ಆಗ್ಬಿಟ್ಟಿದ್ದೀರಿ ಅಲ್ವೇ, ಬರೀ ಹೆಂಗಸ್ರೇ ರೀ. ಸುಮ್ಕಿರ್ರಿ, ನಾವೆಲ್ಲ ಮಧ್ಯಾಹ್ನ ಹೊತ್ತು ಮನೆ ಕೂತಿದ್ವಲ್ಲ, ಇವತ್ತು ಮನೆ ಕೊಳ್ಳಿಲ್ಲ, ಸಾಕಮ್ಮಜ್ಜಿ ಬಂದದಲ್ಲ ಮಾತಾಡ್ಕೊಂಡು ಕೂತಿದ್ದೀವಿ. ನೀವೇನು ಇಷ್ಟು ಬೇಗ ಬಂದ್ಬಿಟ್ಟಿದ್ದೀರಿ? ಇದಪ್ಪ ಎಂತಿದ್ದೀರಿ ಕೆಲಸ ಅಂದರೆ, ಬೇಗ ಬಂದರೆ ಯಾಕೆ ಬೇಗ ಬಂದ್ರಿ ಅಂತೀರಿ, ಲೇಟಾಗಿ ಬಂದರೆ ಯಾಕೆ ಇಷ್ಟು ಲೇಟಾಗಿ ಬಂದ್ರಿ ಅಂತೀರಿ. ಹಾಂ, ಹೆಂಗೆ ಬರಬೇಕು ಅಂತ? ಅತ್ತಮ್ಮ, ಏನು ನಿಮ್ಮ ಮಗಳು ಕೆಲಸ ಅಂತೀನಿ, ಇವಳು ಕಾಟ ಸಾಕಾಗೋದಲ್ಲ ನನಗೆ. ಅಯ್ಯೋ ಯಪ್ಪ, ಏನಿಲ್ಲ ಕಡಿಯಲ್ರಿ, ನಿಮ್ಮೆಂಡ್ರು ನಿಮಗೆ ಬಿಟ್ಟಿದ್ದು. ಹಾಂ ಅಜ್ಜಮ್ಮ, ಹೆಂಗಿದ್ದೆ? ನಮ್ಮ ಮನೆಯೆಲ್ಲ ಇಷ್ಟ ಆಯ್ತು ಉಂಡೋ? ಹ್ಞೂ ಕಣಪ್ಪ, ನಿನ್ನ ಹೆಂಡ್ರು ನನಗೆ ಬಂದೆಟ್ಗೆ ಆ ಮುದ್ದೆ ಮೊಳಕೆ ಅವಳಿಗೆ ಸಾರಿಗೆ ಕೊಟ್ಲು, ಉಂಡ್ಬಿಟ್ಟು ಮನೆಯೆಲ್ಲ ನೋಡಿದೆ, ಸಂದಾಕದೆ ಮಗನೇ. ನಾನು ಇಷ್ಟು ದೊಡ್ಡ ಮನೆ ಅಂತ ಅನ್ಕೊಂಡೇ ಇರಲಿಲ್ಲ. ಓ, ನೀನು ನಾನು ನೋಡಿದ್ರೆ ಇಷ್ಟು ದೊಡ್ಡ ಮನೇಲಿರೋನು ನಂಗೆ ಕಾಣಿಸಿಲ್ಲ, ಅದಕ್ಕೆ ಅನುಮಾನ ಬೀಳ್ತಿತ್ತು ನನ್ನ ಸಾಕ್ತಿಯಲ್ಲೋ ಅಂತವ. ಅಯ್ಯೋ ಯಪ್ಪ, ಹಂಗಲ್ಲ ಕಣೋ ನಾನು ಅಂದಿದ್ದು, ಮನೆ ಬಸ್ಸಿ ಆನೆ ಚೆನ್ನಾಗದೆ, ತೋಟ ಅಂತುವೆ ಕಣ್ಣು ಗೊತ್ಕೊಳ್ಳಂಗದೆ, ಈ ಅಚ್ಚುಕಟ್ಟಾಗಿ ಮಡಿಕೊಂಡಿದ್ದೀರಿ ಮನೆ ತೋಟವ, ಅದು ಯಾವ ನಿಮ್ಗೆ ಒಳ್ಳೇದು ಮಾಡಿ ಇದ್ಕೊಣೋ ಯಪ್ಪ. ಹ್ಞೂ ಹಂಗಾರೆ ಈಗ ಸಮಾಧಾನ ಆಯ್ತು? ಇನ್ಮೇಲೆ ಇಲ್ಲೇ ಇದೆಯೋ? ಇಷ್ಟ ಆಯ್ತದ ನಮ್ಮ ಮನೇಲಿರೋಕೆ? ಇಷ್ಟೆಂತದೋ ಭಾಗ್ಯ ಕಣೋ ಯಪ್ಪ, ನಂದು ಭಾಗ್ಯ. ಹಳಿ ಅಂದರೆ ಮನೆ ಕಡೆಗೆ ಹೋಗಿದ್ರಾ? ಹ್ಞೂ ಅತ್ತೆ, ಹೇಳೋದೆ ಮರ್ತೋದೆ, ಬೆಳಗ್ಗೆನೇ ಹೋಗಿದ್ದೆ, ಪ್ರಶಾಂತನ ಫ್ಯಾಕ್ಟ್ರಿ ಹತ್ರ ಹೋಗಿದ್ದೆ, ಮನೆ ಹತ್ರ ಹೋಗಿರಲಿಲ್ಲ. ಇನ್ನೂ ಕೆಲಸ ನಡೀತಾ ಇತ್ತು, ಮಾವ ಏನು ಅಲ್ಲಿಗೆ ಬಂದಿದ್ರು, ಮಾತಾಡಿಕೊಂಡು ಹಿಂಗೆ ಬಂದ್ಬಿಟ್ಟೆ. ನಾನು ಮನೆದಾಕೆ ಅಂತಕ್ಕೆ ಅಂತ ಹೋಗ್ಲಿಲ್ಲ, ಕೆಲಸ ನಡೀತಾ ಇದೆ. ಅಲ್ಲ ನಿಂತೆ ನಿಮ್ಮ ಮಾವ ಬೆಣ್ಣೆ ಕೊಟ್ಟು ಕಳಿಸ್ತೀನಿ ಅಂದಿದ್ದಲ್ಲ, ಕೊಟ್ಟು ಕಳಿಸ್ಲಿಲ್ವೇ? ಅಯ್ಯೋ ಹೇಳಿದ್ರು ನೀ, ನಾನೇ ಯಾತಕ್ಕೆ ಸುಮ್ಮನೆ ಬಂದ್ಬಿಟ್ಟೆ. ನನಗೆ ಕೆಲಸಿತ್ತು, ಮನೆ ಬರ್ತೀನಿ ಅನ್ನೋ ಇದಿರಲಿಲ್ಲ, ಹಂಗಾಗಿ ಏಂತಕ್ಕೆ ಈಸ್ಕೊಂಡೆಲ್ಲ ಕಡೆ ತಿರ್ಗೋದು ಅಂದ್ಬಿಟ್ಟು ಇನ್ನೊಂದು ಸಲ ಬರ್ತೀನಿ ಅಂತ ಹೇಳಿದೆ. ಬರ್ತಾರೆ ಬಿಡಿ ಅವರೇ ನಾಳೆ ನಾಡಿದ್ರಲ್ಲಿ. ಕೆಲಸ ಎಲ್ಲ ಮುಗೀತೆ? ಏನು ಮುಗ್ದದೋ ಏನೋ, ಅರ್ಧಂಬರ್ಧ ಮಾಡೋನೆ. ಪ್ರಶಾಂತ ಅಲ್ಲೇ ಇದ್ದ, ನಾವು ನೋಡ್ಕೊಂಡು ಮಾತಾಡ್ಕೊ ಬಂದಿದ್ದೀವಿ. ಸರಿ ಏನ್ರೆ, ನೀವು ಕುತ್ಕೊಂಡು ಮಾತಾಡ್ತಿರೋ, ನಾನು ಸಿ ಕೈ ಕಮ್ಮಕ ತೊಳ್ಕೊಂಡು ರೆಸ್ಟ್ ತಗೋತೀನಿ. ಸಾಕಾಗೋದು ಇವತ್ತೆಲ್ಲ ತಿರ್ಗಾಟ್ಲೆ ಆಗೋಯ್ತು. ಓ ಅಜ್ಜಮ್ಮ, ಏನಾರ ಬೇಕಾರೆ ನಾಚ್ಕೋಬೇಡ, ನನ್ನ ಹೆಂಡ್ರನ್ ಕೇಳು, ಮಾಡ್ಕೊಡ್ತಾಳೆ. ನೀನು ಆಮೇಲೆ ಯಾವುದೋ ಮನೆಯಾಗ ಸಂಕೋಚ ಮಾಡಬೇಡ, ಒಂದೆರಡು ಸಲ ನೀನು ಸಾಯ ಗಂಟೆ ಇಲ್ಲೇ ಇರ್ಬೇಕು ಹೇಳಿನಿ. ಅಯ್ಯೋ ಯಪ್ಪ, ಅದು ಯಾರು? ಅಜ್ಜಮ್ಮ, ಇವತ್ತು ಅಡುಗೆಯ ನೀನೇ ಮಾಡು. ನಿಮ್ಮ ಕಡೆ ಹೆಂಗೆ ಅಡುಗೆ ಮಾಡ್ತಾರೋ, ಏನು ರುಚಿ ಇರ್ತದೋ ನಾವು ನೋಡೇ ಬಿಡೋಣ. ಬರೀ ನಾವೇ ಮಾಡ್ಕೊಂಡು ನಾವೇ ತಿನ್ನೋದಾಗದೆ. ಆಮೇಲೆ ಕೆಲಸ ಇಲ್ಲದೆ ಅಂತ ಬೇಜಾರು ಮಾಡ್ಕೊಬೇಡ ಅಜ್ಜಮ್ಮ. ಅಯ್ಯೋ ಯವ್ವ, ನಮ್ಮ ಕಡೆನೂ ಹಿಂಗೆ, ನಮ್ಮ ಕಡೆನೂ ಹಿಂಗೆ.
ನಿಮ್ಮ ಕೈ ರುಚಿ ಮುಂದೆ ಇನ್ನೇನವ, ಸಂದಾಕಿತ್ತು ಕಣವ ಮಧ್ಯಾಹ್ನ ಸಾರು. ಅಯ್ಯೋ ಸಾಕಮ್ಮ, ಬಸ್ರಿ ಯಾಕೆ ಶ್ವಾಸೆ ಪಡ್ತಾಳೆ, ಮಾಡ್ಕೊಡು, ಅದ್ಯಾಕಿಲ್ಲ ಅಂತಿ. ಯವ್ವ, ನೀನು ಕೇಳೋದಿಚ್ಚ, ನಾನು ಮಾಡ್ಕೊಡೋದಿಚ್ಚ, ಅದೇನು ಬೇಕು ಹೇಳು ಮಾಡ್ಕೊಟ್ಟೇನು. ಈಗಿನವ್ರಂಗೆ ಬರಕ್ಕಿಲ್ಲ ಕಣವ, ನಮ್ದು ಏನಾರು ಹಳೆ ಕಾಲ್ದಂಗೆ. ಅಯ್ಯೋ ಅಜ್ಜಮ್ಮ, ನಿಂಗೇನು ಬರ್ತದ ಅದನ್ನೇ ರುಚಿಯಾಗಿ ಮಾಡ್ಕೊಡು ಅಷ್ಟೇ. ನಿಂಗೇನು ನಡಿಬೇಕೋ ನಾನು ಮಾಡ್ಕೊಡ್ತೀನಿ, ಅಂಥದ್ದು ಇಂಥದ್ದು ಅಂತ ಏನಿಲ್ಲ. ತಾಯಿ, ನನ್ನ ಕೈಲಿ ಚೆನ್ನಾಗಾಗೋದು ಅಂದ್ರೆ ಅಲಸಂಡೆ ಕಾಳೊಡೆ. ನಾನು ಅಲಸಂಡೆ ಕಾಳೊಡೆ ಮಾಡ್ಬಿಟ್ರೆ ನಮ್ಮ ಒಟ್ಟಾದವರೆಲ್ಲ ಹೇಳೋರು, ಅಯ್ಯೋ ನಿನ್ನ ಕೈ ನಂಗೆ ಇನ್ಯಾರ ಕೈಲೂ ಬರಲ್ಲ ಅಲಸಂಡೆ ಕಾಳೊಡೆ ಅಂತವ. ನಮ್ಮ ಯಜಮಾನ ಅಂತುವೇ ಊಟಕ್ಕಿಂತ ಹೆಚ್ಚಾಗಿ ವಡೆನೇ ತಿನ್ಕೊಳ್ಳೋನು, ಅದನ್ನೇ ಮಾಡ್ಕೊಡ್ಲೆ ನಿನಗೆ. ಅಜ್ಜಿ, ಅಲಸಂಡೆ ಕಾಳು ವಡೆ ಮಾಡ್ತೀಯಾ? ನಮ್ಮ ಕಡೆ ಕಡಲೆಬೇಳೆ ವಡೆ ಮಾಡ್ತೀವಿ, ಉದ್ದಿನ ಬೇಳೆ ವಡೆ ಮಾಡ್ತೀವಿ. ಅಲಸಂಡೆ ಕಾಳು ವಡೆ ಗೊತ್ತಿಲ್ಲ ಕಣಜ್ಜಿ, ಹೆಂಗೆ ಮಾಡ್ತೀಯಾ? ಅಯ್ಯೋ ತಾಯಿ, ಅದಿನ್ನೆಂಗೆ ಈ ಕಾಳು ವಡೆ ಮಾಡ್ತಿಲ್ಲ ಹಂಗೆ ಅದುವೇ. ಒಂದು ಅಚ್ಚೇರಷ್ಟು ಅಲಸಂಡೆ ಕಾಳು ನೆನ್ಸೋಗು. ಅದು ನೆಂದ ಮೇಕೆ ಅದನ್ನು ತರ್ತರಿ ಹಂಗೆ, ಆತಕ್ಕೆ ತೀರಾ ನುಣುಗು ಅಲ್ಲ, ಇದಕ್ಕೆ ತೀರಾ ತರ್ತರಿ ಹಂಗೂ ಅಲ್ಲ, ಹಂಗೆ ರುಬ್ಕೊಳ್ಳೋಣ. ಅದಕ್ಕೆ ಈ ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಹಸಿಮೆಣ್ಸಿನ್ಕಾಯಿ ಹಾಕ್ತೀಯೋ ಒಣಮೆಣ್ಸಿನ್ಕಾಯಿ ಹಾಕ್ತೀಯೋ ಅದು, ಆಮೇಲೆ ಉಪ್ಪು, ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಆಡಿಸ್ಕೊಂಡು ಅದಕ್ಕೆ ಹಾಕಬೇಕು. ಈ ರುಬ್ಬಿರೋ ಕಾಳುವೆ, ಈ ರುಬ್ಬಿರೋ ಮಸಾಲುವೆ ಮಿತ್ಕೊಂಡು ಅದಕ್ಕೆ ಈರುಳ್ಳಿ, ಕೊತ್ತಂಬರಿ, ಕರಿಬೇವು, ಉಪ್ಪು ಎಲ್ಲ ಹಾಕ್ಕೊಂಡು ಮಿತ್ಕೋಬೇಕು. ಎಣ್ಣೆಕಾಯಿ ಹಾಕಿಕೊಂಡು ಇವ ಯಾವ ಅದಕ್ಕೆ ಬೇಕೋ ಅದಕ್ಕೆ ತಟ್ಕೊಂಡು ಎಣ್ಣೆಗೆ ಬಿಡೋದು. ಹೊಸಿ ಕೆಂಪಾಳ ಕರ್ಕೊಂಡು ತಕ್ಕೊಳ್ಳೋದು ಅಷ್ಟೇ, ಇನ್ನೇನಿಲ್ಲ ಕಣವ ದೊಡ್ಡದು. ಮಸಾಲೆ ಬೇಡ ಅನ್ನೋರು ಕಾಳನ್ನ ನೆನೆಸಿ ರುಬ್ಬಿರ್ತೀವಿ, ಅದಕ್ಕೆ ಹಸಿಮೆಣ್ಸಿನ್ಕಾಯಿ, ಒಳ್ಳಿ ಎಂಥದ್ದು ಈರುಳ್ಳಿ, ಕೊತ್ತಂಬರಿ, ಕರಿಬೇವ ಉಪ್ಪಿನ ಜೊತೆಗೆ ಹಾಕೊಂಡು ಕಾಸ್ಕೊಂಡು ಮಿತ್ಕೊಳ್ಳೋದು. ನಿನಗೆ ಮಸಾಲೆ ವಡೆ ಬೇಕೋ ಇಲ್ಲ ಹಂಗೆ ಸಾದಾ ವಡೆ ಮಾಡ್ಕೊಳ್ಳವ? ಅಜ್ಜಿ, ಮಾಡೋದು ಮಾಡ್ತೀಯ, ನಾನು ಮೊದಲನೇ ಕಿತ್ತ ತಿಂತಾ ಇದ್ದೀನಿ, ಮಸಾಲೆ ವಡೆನೇ ಮಾಡಿಬಿಡು. ಹ್ಞೂ ಸರಿ, ನಾನು ಈಗಲೂ ಕಾಳು ನೆನೆಸ್ಬಿಟ್ಟು ಬರ್ತೀನಿ. ಒಂದು ಗಂಟೆ ಟೈಮ್ ನೆನ್ಕೊಂಡ್ರೆ ಸಾಕೆ, ಅಷ್ಟೊತ್ತಿಗೆ ಮಿಕ್ಕಿದೆಲ್ಲ ತಯಾರಿ ಮಾಡ್ಕೊಡ್ತೀನಿ. ನೀನು ಬೇರೆ ಬಂದು ತಟ್ಟಿ ಬೇಯಿಸ್ಕೊಟ್ಬಿಡು. ಓ ಏನ್ರೇ, ಅಚ್ಚರ್ ನೆನ್ಸ್ಕೊಂಡು ನಾವು ನಾಲ್ಕಳೆ ತಿನ್ಕೊಳ್ಳೋಣ ಅಂತ್ಯಾ? ಪಕ್ಕದ ಮನೆ ಸಿದ್ದಪ್ಪವ್ರಿಗೆ ವಾಸನೆ ಹೋಗಕ್ಕಿಲ್ವೇ? ಅವ್ರಿಗೆ ಇನ್ನೊಂದು ಅಚ್ಚರ್ ಹಾಕಿ ನೆನ್ಸು. <laughs> ಇವ್ರು ನೋಡ್ರಿ, ಒಳಗಿದ್ದವ್ರು ಕೇಳಿಸ್ಕೊತಾವ್ರೆ. ಸರಿ, ಒಂದು ಸೇರೆ ನೆನೆಸ್ತೀನಿ, ನೆನ್ಸ್ಬಿಟ್ಟು ಎಲ್ರಿಗೂ ಮಾಡ್ಕೊಡಜ್ಜಮ್ಮ, ಇವತ್ತು ನಿನಗೆ ಕೆಲಸ ಕೊಟ್ಟಿನಿ. ತಾಯಿ, ಸಾರು ಏನಾರ ಮಾಡ್ಬೇಕೇನೆ? ಯವ್ವ, ಮೊಳಕೆ ಕಾಳು ಸಾರಿ ಅದಲ್ಲ, ಅನ್ನ ಮುದ್ದೆ ತಿರ್ಕೊಂಡ್ರೆ ಆಯ್ತು, ಅದು ನಂಚ್ಕೊಳಕ್ ಬಡದೆ, ಇನ್ನೇನು ಬೇಕು ಬಿಡು. ತಾಯಿ ಒಡಗು, ನೀ ಕಾಳು ನೆನ್ಸು, ಈರುಳ್ಳಿ, ಕೊತ್ತಂಬರಿ, ಕರಿಬೇವು, ಹಸಿಮೆಣ್ಸಿನ್ಕಾಯಿ ಇಲ್ಲಿಗೆ ಕೊಡು, ಶುಂಠಿ ಬೆಳ್ಳುಳ್ಳಿ ಏನೋ ಬಿಡಿಸ್ಕೋತೀಯ ನಾನು ಇಲ್ಲೇ ಕುತ್ಕೊಂಡು. ನಂಗೆ ಇನ್ನೇನು ಕೆಲಸ, ನಾನು ಇಲ್ಲೇ ಕುತ್ಕೋತೀನಿ ತಗೊಳ್ಳಿ. ಏ ಹುಡುಗಿ ಹೋಗು, ನಿನ್ನ ಗಂಡ ಈಗ ಬಂದದೆ, ಕಾಪಿನೋ ನೀರೋ ಏನು ಬೇಕು ನೋಡೋಗೆ. ಏನ್ರೇ, ಈಗ್ಲಾರ ಅರ್ಥ ಆಯ್ತಾ? ಎದ್ ಬಾ ಒಳಿಕೆ. ಲೋ ಕಿಶೋರ, ನನ್ಗೆ ಯಾಕೋ ಭಯ ಆಯ್ತದ ಕಣ್ಲ. ಆಮೇಲೆ ಏನಾರ ಹೆಚ್ಚು ಕಡಿಮೆ ಆದರೆ ಈ ವಯಸ್ಸಿನಾಗ ಹೆಂಗ್ಲ ಅನ್ಬೋಸ್ಲಿ ನಾನು? ಗೇವಾ, ಶಕ್ನ ನುಡಿಯೋ ಸೋಮ ಅಂದರೆ ಗೂಬೆ ಕಾಣ್ತಲ್ಲೋ ಮಾಮ, ನಂಗೆ ಆಡಬೇಡ್ವೆ, ನನಗೂ ಭಯ ಆಯ್ತದೆ. ನಾನೇನು ಇದನ್ನೆಲ್ಲ ಹತ್ತಿಪ್ಪತ್ತು ಮಾಡಿವ್ನ ಮಟ್ ಮೊದಲೇ ಈ ಅದೇ ಇದೆ ಅಂತ ಗಾನಗಳು ಹೊಡಿಬೇಡ ಸುಮ್ಕೆ. ಇದ್ರೊಳಗೆ ನಾನು ಔಷಧಿ ಹಾಕಿವ್ನಿ, ಅದು ನಿನ್ನ ಗಂಡನಿಗೆ ಹೆಂಗೆ ಬೇಕೋ ಹಂಗೆ ಆಡಿಸ್ತದೆ, ಜೀವ ಏನು ಹೋಗಿಲ್ಲ, ಸುಮ್ಕೆ ಕುಡಿಸ್ಬಿಡು. ಅದನ್ನ ಬಿಟ್ಟು ನೀನೇ ಎಲ್ಲಾರ ಬಾಯಿ ಬಿಟ್ಟು ಅಪ್ಪಿ ತಪ್ಪಿ ಹೇಳ್ಬಿಟ್ಯಾ? ಹ್ಞೂ, ನಾನು ಹೇಳೇನೆ. ಅದೇ ಮತ್ತೆ ಈ ಕೆಲಸ ಅಚ್ಕಟ್ಟಾಗಿ ಮಾಡು. ನಿನಗೆ ಕಾಸಿನ ಸರ ಮಾಡಿಸ್ಕೊಟ್ಟೇನು, ನಿನ್ನ ಜನ್ಮ ಅಪ್ಪಿ ಕಾಸಿನ ಸರ ನೋಡಲಿಲ್ಲ ನೀನು ನಮ್ಮ ಅಪ್ಪಂತವ. ಐ ದಿಟ್ಟವಾಗ್ಲೂ ಕಿಸರ ದಿಟ್ಟ ಮಾಡಿಸ್ಕೊಟ್ಟಿಲ್ಲ, ಒತ್ತು ಕಾಸು ಮಾಡಿಸ್ಕೊಡ್ಲಾ? ಅಲ್ಲೊಂದು ಇಲ್ಲೊಂದು ಹಾಕ್ಸ್ಬಿಡ್ಬೇಡ. ಫಸ್ಟು ಈಗಿರೋ ಕೆಲಸ ಅಚ್ಚುಕಟ್ಟಾಗಿ ಮಾಡು, ಆಮೇಲೆ ಒತ್ತಿಂದು ಒತ್ತದೇ ಇರೋದು ಎರಡು ಹಾಕ್ಸ್ತೀನಿ.
ಈಗ ಅಪ್ಪಯ್ಯ ಬಂದ್ಮೇಕೆ ನೈಸ್ ಮಾಡಿ ಇಲ್ಲೇ ಕುಂಡಿಸಿ ಅಚ್ಚುಕಟ್ಟಾಗಿ ಕುಡಿಸ್ಬಿಡು ಪೂರ್ತಿಯ. ಅವ್ನು ಕುಡಿಯೋ ಗಂಟ ತೆಗಿ ತಗೋಬೇಡ. ಅವ್ನು ಕುಡಿದ ಮೇಕೆ ಅವ್ನು ಹಂಗೆ ಮನಿಕತ್ತಾನೆ, ನಾನು ಹಿಂಗೆ ಪೇಪರ್ ತತ್ತೀನಿ, ಹಂಗೆ ಬೆಟ್ಟತ್ಸ್ಕೊಬಿಡೋಣ. ಹ್ಞೂ ಹ್ಞೂ ಕಳ್ಳವು. ಹಾಂ ಕಿಶೋರ, ನಿಮ್ಮಪ್ಪ ಬಂದಾಗ ಕುಡಿಯೋಕೆ ಕೊಟ್ಬಿಟ್ಟು ನಾನು ಕುಡಿಯೋ ಗಂಟ ಆಚೆಗೆ ಹೋಗಿಲ್ವೇ? ಅದು ಯಾಕೆ ಇವಾಗ ಗಾನ ಆಡ್ತಿದ್ದಿ? ಏನಿಲ್ಲ ಕಣ್ಲ, ನಿಮ್ಮಪ್ಪ ನಾನು ನೋಡಿದ್ರೆ ಆಗ್ದಂಗೆ ಆಡ್ತಾವ್ರ ಕಣ್ಲ. ಅಂಥದ್ರಲ್ಲಿ ನಾ ಕುಡಿಯಿಂದ ಕೊಟ್ಟರೆ ಕೊಟ್ಟಿದಾರ ಕುಡ್ದಾರೆ. ಆ ಕುಡಿಯೋ ಗಂಟ ನಾನು ಇಲ್ಲೇ ನಿಂತಿರೋ ಅವ್ರಿಗೆ ಅನುಮಾನ ಬರ್ದಿರ ಇದ್ದತೆ. ಹ್ಞೂ ಮತ್ತೆ ಆಮೇಲೆ ನಿನ್ನ ಮೇಲೆ ಅನುಮಾನ ಬರ್ದಿರ ಇದ್ದತೆ. ನಿನ್ಗೂ ಎರಡು ಕೊಟ್ಟರೆ ನನ್ನ ಹೆಸರು ಹೇಳ್ದಿರ ಇದ್ದೀಯೇ. ಆಮೇಲೆ ನಮ್ಮಪ್ಪ ನಾನು ಒದ್ದು ಒಳಗಾಗ್ತೀರಾ ಇದ್ದಾನೆ. ಹೇಳು ಮುಂದಕ್ಕೆ. ಯೋ ಮುಚ್ಚೆಗೆ ಬಾಯ, ನೀನೆಲ್ಲ ಮಾಡೋ ಕೆಲಸ ನೆಟ್ಟು ಮಾಡು, ನಾನು ಕುಡ್ಸೋಕ್ಕಾದೀತೆ. ನಿನ್ನ ಗಂಡನ ಕಾಪಿಯ ನೀನೇ ಕುಡಿಸ್ಬೇಕು. ಹೆಂಗಾನ ಸರಿ ಪಲ್ಟಿ ಹೊಡ್ದಾನ ಕುಡಿಸ್ಬಿಡು. ಹಾಂ ಹಾಂ ಅಪ್ಪಯ್ಯ ಬಂದ, ಅಪ್ಪಯ್ಯ ಬಂದ, ನೀನು ಇಲ್ಲೇ ಇರು, ನಾನು ಬಾಕ್ಲು ಸಂದಿಲೇ ಇರ್ತೀನಿ, ಆಯ್ತೇ?
ಇದ್ಯಾಕ್ಲೆ ಹಿಂಗೆ ಬಾಯ್ ಬಿಟ್ಕೊಂಡು ನಿಂತಿದ್ದಿ? ಬಾಯ್ ಮುಚ್ಲೆ, ಸೊಳಗಿಲ್ಲ ಒಳ್ಗೋದತ್ತು.
ಹಾಂ ಹಾಂ ರೀ, ನಿಮಗೆ ಕಾಪಿ.
ಯಾವಾಗಲೂ ಕೇಳೋರು ಕೊಡೋಕಿಲ್ಲ, ಈಗ ನಾನು ಬರೋದ್ಕಾಗ್ಲೇ ಇಟ್ಕೊಂಡು ನಿಂತಿದ್ದೀ. ಸರಿ ಸರಿ, ಜಾಗ ಬಿಡು. ಲೇ ಕರಿಯಾ, ಬರ್ಲಾ.
ಇದ್ಯಾಕ್ರಿ ಕರೀನ್ ಕರ್ಕೊ ಬಂದಿದ್ಯಾ? ಅದು ಇಲ್ಲಿ ಗಂಟ?
ಕೆಲ್ಸ ಇತ್ ಕಣಮಿ.
<laughs> ಲೇ ಕರಿಯ, ಇದೆಲ್ಲ ಮತ್ತು ನಿನಗೆ ಇದೆಲ್ಲ ನಿನ್ನ ಹೊಸ ಅವತಾರ?
ಅವರೇ ಪ್ಯಾಟ್ಗೆ ಹೋಗಿದ್ದೆ, ಆಪ್ರೇಟ್ ಚಿಪ್ರೇಟ್ಗೆಲ್ಲ ಇವು ಸಿಗ್ತಾ ಇದ್ದು, ಅದಕ್ಕೆ ಒಂದ್ ಬಂಡಿ ಹೊತ್ಕೊ ಬಂದೀನಿ. ಪ್ಯಾಟೆನಲ್ಲಿ ಇವೆಲ್ಲ ಹಾಕೊಂಡ ಮರ್ಯಾದೆ ಜಾಸ್ತಿ, ಅದಕ್ಕೆ ಹಳ್ಳಿಲಿ ಕಮ ಕಾಣ್ದವು ನನ್ನ ಮರ್ಯಾದೆನೇ ಓಡಕ್ಕಿಲ್ಲ. ಅವ್ರ ಮುಂದೆ ಇದೆಲ್ಲ ಹಾಕೊಂಡು ಓಡಾಡಿದ್ರೆ ಮರ್ಯಾದೆ ಸಿಗ್ತದೇನೋ ಅಂತ ಹಾಕೊಂಡಿವ್ನಿ. ಹೆಂಗದೆ?
<laughs> ಸರಿ ಎತ್ಕೊಂಡ ನೀನು ಇದ್ದಿದ್ದಕ್ಕೂ ಈಗ ಇನ್ನು ಸರೋತು. ಏನು ಬಂದಿದ್ದು?
ಕೆಲ್ಸ ಇಲ್ದಿರ ಕರ್ಕೊಂಬರಕ ನೀನ್ ನಮ್ಮ ನೆಂಟ್ನೇನಿ.
ಅವರೇ ಇಲಿ ಸೇರ್ಕೊಂಡದಂತಲ್ಲ ಮನೆಯಾಗೆ ಓಡ್ಸಕ್ಕೆ ಅಂತ ಅಪ್ಪ ಅವ್ರು ಕರ್ಕ ಬಂದವ್ರೆ.
ಇಲ್ಲಿ ಹೊಡಿಯೋಕೆ ಹೋದಿದ್ದಂಗಿದ್ದಿ, ನೀನೇನ್ರ ಇಲ್ಲಿ ಓಡಿಸ್ತಿ? ಸರಿ ಸರಿ, ಅದೇನು ಮಾಡು. ರೀ ತಗೊಳ್ರಿ, ನಾನು ನಿಮಗೆ ಅಂತ ಅಷ್ಟೊತ್ತಿಂದ ಕಾಪಿ ಮಾಡ್ಕೊಂಡಿನಿ.
ಏನೋ ನನಗೆ ಅಂತ ಕಾಪಿ ಮಾಡ್ಕೊಂಡು ಕೂತಿದ್ಯಾ? ನಾನು ಬರ್ತೀನಿ, ನಿಂಗೆ ಯಾರು ಹೇಳ್ದವ್ರು?
ಅದು ನೀವು ಬಂದಿಟ್ಟಿಗೆ ಕಾಪಿ ಕೇಳ್ತೀರಲ್ಲ, ಅದಕ್ಕೆ ಮಾಡಿದೆ. ನಿಮ್ಮ ದನಿ ಆಯ್ತಲ್ಲ, ನಾನು ಕುಡಿಯೋಣ ಅಂತಿದ್ದಳು ನಿಮಗೆ ಅಂತವ. ತಗೊಳ್ಳಿ, ನಾನು ಮಾಡ್ಕೋತೀನಿ.
ನನಗೆ ಕಾಪಿ ಗಿಪಿ ಬೇಡ, ಒತ್ತಲ್ ಒತ್ತಲ್ ಕುಡಿದ್ರೆ ಸುಮ್ಮನೆ ಗ್ಯಾಸ್ಟ್ರಿಕ್ ಆಯ್ತದೆ, ನೀನೇ ಕುಡ್ಕೋ.
ಅಯ್ಯೋ, ನಾನು ಪ್ರೀತಿಯಿಂದ ಕೊಡ್ತೀವಿ.
ಎಂತದ್ಲೆ ಪ್ರೀತಿ? ಆಗಿಲ್ಲ ಈಗಿಲ್ಲ, ಹೋಗೋ ಹೊತ್ತಾಗ ಪ್ರೀತಿ ಅಂತೆ. ಕರಿಯನ್ ಮುಂದಗಡೆ ಏನು ಹುಚ್ಚಿಡ್ದಂಗೆ ಆಡ್ತಿದ್ದಿ?
ಅಪ್ಪರೇ ತಗೊಳ್ಳಿ, ಪರವಾಗಿಲ್ಲ, ನಾನೇನು ಅನ್ಕೊಳಕಿಲ್ಲ, ತಗೊಳ್ಳಿ.
ಒತ್ತರೆ ನನ್ನ ಮಗನೇ ಬಂದಿರೋ ಕೆಲಸ ನೋಡ್ಲಾ?
ಅಯ್ಯೋ ತಗೊಳ್ಳಿ, ಯಾರೋಯ್ತು.
ನೋಡು ಗಿರ್ಜಿ, ನನಗೆ ಕಾಪಿ ಗಿಪಿ ಏನು ಬೇಡ. ಸರಿ, ಕರಿಯ ಬಂದವನೇ, ಅವನಿಗೆ ಕೊಡು, ಅವನೇ ಕುಡಿಲಿ.
ಹಾಂ ಹಾಂ, ಅದು ನಾನು ಪ್ರೀತಿಯಿಂದ ನಿಮಗೆ ಅಂತವ.
ಅಯ್ಯ, ನೀನ್ ಪ್ರೀತಿನೇ.
ಅವರೇ ನಿಮ್ಮನೆ ಕಾಫಿ ಕುಡಿಯೋಕೆ ಪುಣ್ಯ ಮಾಡಿರ್ಬೇಕು, ಗೌಡ್ರಿಗೆ ಅದೃಷ್ಟ ಇಲ್ಲ, ಕೊಡ್ರಿ ನನ್ಗೆ.
ಒಂದೇ ಅಟ್ಗೆ ಗುಟ್ಟು ಕುಡ್ಕೊಂಡ್ಬಿಟ್ಟೆ.
ಲೋ ಕರಿಯ, ನಿನ್ ಬಾಯಿಗೆ ಮಣ್ಣಕ್ಕ, ನೀನೇ ಕುಡ್ಕೊಬಿಟ್ಟೆಲ್ಲ ಪೂರ್ತಿಯಾಗಿ.
ಅವರೇ, ಇದ್ಯಾಕೆ ಹಿಂಗ್ ಬಾಯ್ಬಿಟ್ಟಿರಿ? ಅದೇನ್ ಫಸ್ಟ್ ನೈಟ್ ಕೊಡೋ ಹಾಲು ಕೆಟ್ಟೈತೆ, ನಾನು ಅರ್ಧ ನನ್ನ ನೆಂಟರ್ಧ ಅಂತ ಕುಡಿಯಕ್ಕೆ? ನೀವು ಕೊಟ್ಟಿರೋ ಕಾಪಿ ಆಲೆ ತಣ್ಣಗೆ ಹಾಕುತ್ತದೆ. ಇನ್ ಪೂರ್ತಿ ಕುಡಿದಿರಾ? ಅರ್ಧ ಮಿಗಿಸ್ಕೊಡ್ಲೇ? ಇನ್ಯಾರು ಕುಡ್ದಾರು? ಆ ದೇವ್ರಿಗೆ ಯಾಕೋ ನನ್ ಮೇಲೆ ಇನ್ನ ಕರುಣೆನೇ ಬಂದಿಲ್ಲ. ಇನ್ನ ಅಂತ ಭಾಗ್ಯ ಕೊಟ್ಟಿಲ್ಲ ಅವರೇ. ಏನಿದಿ ಗ್ರಹಚಾರವೋ, ಏನಿದಿ ವರವಾಸವೋ, ದೇವ್ರೇ, ಯಾವಾಗ ಕೊಟ್ಟೆ ನನಗೆ ಅಂತ ಒಂದ್ ಎಣ್ಣ?
ಲೈ, ಕೊಡ್ಲಾ ಅದು ಕಾಪಿ ಗ್ಲಾಸ? ಹೆಣ್ಣು ಕೊಟ್ಟಾರಂತೆ ಎಣ್ಣ. ಈಗ ಆರು ಅಚ್ಚುಕಟ್ಟಾಗಿದ್ದವ್ರಿಗೆ ಸಿಗ್ತಿಲ್ಲ. ಈ ನನ್ನ ಮಗಂಗೆ ಎಣ್ಣೆ ಎಲ್ಲಿಂದ ಹುಡ್ಕ ಬರೋಣ? ಬಾರ ಕ್ಯಾಮೆ ನೋಡು.
ಗೌಡ್ರೆ, ಹಂಗ ಅನ್ಬೇಡಿ. ಊರ್ಗೆ ದೊಡ್ಡವರು, ಯಾರ್ಯಾರಿಗೆ ಎಂತೆಂತದೋ ಸಹಾಯ ಮಾಡ್ತೀರಂತೆ. ನನ್ಗೊಂದು ಹೆಣ್ಣು ಹುಡಿ ಕೊಡಕ್ಕಿಲ್ಲ ನೀವು?
ಎತ್ ನನ್ನ ಮಗನೇ, ಈಗ ನೀನು ನನಗೆ ಫಸ್ಟ್ ಇಲ್ಲಿ ಹುಡಿ ಕೊಡು, ಆಮೇಲೆ ನಾನು ನಿನ್ಗೆ ಹೆಣ್ಣು ಹುಡಿ ಕೊಟ್ಟೇನು.
ಹೈ, ಚೆನ್ನಾಗಿದೆ. ಇದೊಂಥರ ಕೊಟ್ಟಿ ತಗೊಳ್ಳೋದು. ನಿಮ್ಗೆ ಇಲಿ ಕೊಟ್ರೆ ನೀವು ನನ್ಗೆ ಹೆಣ್ ಕೊಟ್ಟಿರಿ. ಏ ಇಲಿಯೇ, ಯಾವ ಬಿಲ್ದಲ್ಲಾರ ಅಡಿಗಿರು, ಇವತ್ತು ನಾನು ನೀನು ಬಿಡಕ್ಕಿಲ್ಲ. ಯಾಕೆಂದ್ರೆ ನೀನ್ ಸಿಕ್ಕರೆ ನನಗೆ ಮದುವಾಗೋ ಹೆಣ್ ಸಿಗ್ತಾಳೆ.
ಲೇ, ನೆಟ್ಟಿಗೆ ಹೇಳ. ನೀನು ಹೇಳೋದು ನೋಡಿದ್ರೆ ಇಲ್ಲಿನೇ ಮದುವೆ ಕಾಣ್ತಿದ್ದಿ. ಬಕ್ಕೊಂಡು ಹುಡುಕ್ಲಾ? ಸರಿ ಸರಿ, ನೀನು ಹುಡುಕ್ತಿರೋ, ನನ್ಗೊಸಿ ಕೆಲಸ ಅದೇ. ಆ ಕೆಳಗಡೆ ಹೋಗ್ಬಿಟ್ಟು ಆ ಗೋಣಿ ಚೀಲ ತಗೊಂಬತ್ತೀನಿ.
ಅಯ್ಯೋ, ಬಾಯಿ ಮಣ್ಣಕ್ಕ, ಇವನ್ ಕುಡ್ಕೊಬಿಟ್ನಲ್ಲ ಯಪ್ಪ.
ಏನಿದು, ಇಲ್ಲಿ ಗೋಡೆ ಮೇಲೆಲ್ಲ ಹತ್ತುತ್ತಾರಂತ ಕಾಣ್ತದಲ್ಲ, ತಲೆ ಎಲ್ಲ ಗ್ರಂಥದೆ.
ಅಯ್ಯಯ್ಯೋ ಗೇವ, ಅಪ್ಪ ಅಲ್ಲೋಯ್ತವನೆ. ಏನ್ಲ ಮಾಡೋದು? ಅದಂಗೋ ಋಣ ಅಂತಾರಲ್ಲ, ಈ ಕಾಪಿ ಋಣ ಈ ಕರಿಯನ್ ಕಿತ್ಕಡ್ಲಾ?
ಏ ಇಲ್ಲಿ, ಏ ನಿಂತ್ಕೋ, ನೀನು ಹೋದ್ರೆ ನಂಗೆ ಮದುವೆ ಹಾಕಿಲ್ಲ. ಏ ಇಲ್ಲಿ ನಿಂತ್ಕೋ.
ಗೇವ, ಎಂತ ಕೆಲಸ ಮಾಡಿದೆ? ನನ್ನ ತಂದಿದ್ದ ಔಷಧಿ ಎಲ್ಲ ಈ ಕರಿಯ ಕುಡ್ದು ಮನಿಕೊಂಡು ಕನ್ಸ್ಕಾಣಂಗೆ ಆಗೋಯ್ತಲ್ಲ ಯವ್ವ. ಈಗ ಅಪ್ಪ ಬಂದ್ರೆ ಏನು ಹೇಳಿಯ? ನಾನಂತೂ ಇಲ್ಲಿರಕ್ಕಿಲ್ಲ. ಕಿಸೋರ ಕಳ್ಳನ ಮಗನೇ, ನನ್ ಬಿಟ್ಬಿಟ್ಟು ಹೋದಿಯಲ್ಲ.